ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕರ್ನಾಟಕ ಸರ್ಕಾರದ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಕಡೆಯಿಂದ ಯಾರೆಲ್ಲ ವಿದ್ಯಾರ್ಥಿಗಳು scholarship ಪಡ್ಕೊಳ್ಬೇಕಂತ ಇದ್ದೀರೋ ಅವರೆಲ್ಲರೂ ತಪ್ಪದೇ ಬಯೋಮ್ಯಾಟ್ರಿಕ್ ಆಧಾರಿತ eKYCಯನ್ನು ಮಾಡಿಸಿದಾಗ ಮಾತ್ರ ನಿಮ್ಮ ಒಂದು scholarship ಅಮೌಂಟ್ ಬರುತ್ತೆ. ಇಲ್ಲ ಅಂದರೆ ನಿಮ್ಮ scholarship ಅಮೌಂಟ್ ಬರೋದಿಲ್ಲ. ಹಾಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು scholarship ಪಡ್ಕೊಳ್ಬೇಕು ಅಂತ ಇರುವಂತಹವರು ತಪ್ಪದೇ ನಿಮ್ಮ ಬಯೋಮ್ಯಾಟ್ರಿಕ್ ಆಧಾರಿತ eKYCಯನ್ನು ಮಾಡಿಸಬೇಕಾಗುತ್ತೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಬಯೋಮ್ಯಾಟ್ರಿಕ್ ಆಧಾರಿತ eKYCಯನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಸೊ ನೋಡೋಣ ಬನ್ನಿ, ಯಾವ ರೀತಿಯಾಗಿ ನಾವು ಬಯೋಮೆಟ್ರಿಕ್ ಆಧಾರಿತ eKYCಯನ್ನು ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಸೊ ಮೊದಲಿಗೆ ನೀವು ಸೇವಾ ಸಿಂಧು ಪೋರ್ಟಲನ್ನು ಲಾಗಿನ್ ಆಗಬೇಕಾಗುತ್ತೆ. ಸೊ ಸೇವಾ ಸಿಂಧು ಪೋರ್ಟಲ್ನ ಲಾಗಿನ್ ಆದ ನಂತರ ನೋಡ್ಬೋದು, ನಿಮಗೆ ಈ ರೀತಿಯಾಗಿ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಸರ್ಚ್ ಬಾರಲ್ಲಿ ಹೋಗಿ ಬಯೋ ಅಂತ ಸರ್ಚ್ ಮಾಡಿದರೆ ಸಾಕು, ನಿಮಗೆ ಒಂದು ಆಪ್ಷನ್ಸ್ ಕೂಡ ನಿಮಗೆ ಇಲ್ಲಿ ಶೋ ಆಗುತ್ತೆ. ನೋಡ್ತಾ ಇರ್ಬೋದು, biometric e KYC for scholarship scheme of social welfare department ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದಾದ ನಂತರ ಈ ರೀತಿಯಾಗಿ ನಿಮಗೆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಸಮಾಜ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ವೇತನ ಯೋಜನೆಗಳಿಗೆ ಬಯೋಮೆಟ್ರಿಕ್ eKYC ಅಂತ ಓಪನ್ ಆದ ನಂತರ ನೋಡ್ಬೋದು, ಇಲ್ಲಿ ನಿಮಗೆ ಅಪ್ಲಿಕೇಶನ್ ಫಾರ್ಮ್ ಕೂಡ ಇಲ್ಲಿ ಇರುತ್ತೆ. ಇಲ್ಲಿ ಮೊದಲೇದಾಗಿ ಆಧಾರ್ ನಂಬರನ್ನು, ಅಂದರೆ ವಿದ್ಯಾರ್ಥಿಯ ಸ್ಟೂಡೆಂಟ್ ಆಧಾರ್ ನಂಬರನ್ನು ನೀವು ಎಂಟರ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ನೇಮ್ ಆ್ಯಸ್ ಫಾರ್ ಆಧಾರ್, ಅಂದರೆ ಆಧಾರಲ್ಲಿ ಯಾವ ರೀತಿ ಅವರ ಹೆಸರಿರುತ್ತೋ ಸೊ ಅದೇ ರೀತಿಯಾಗಿ ಅವರ ಹೆಸರನ್ನು ಕೂಡ ಇಲ್ಲಿ ನೀವು ಟೈಪ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ನೋಡ್ಬೋದು, ಕೆಳಗಡೆ SSP ID, ಅಂದರೆ ಸ್ಯಾಟ್ಸ್ ID ಏನಿರುತ್ತೆ ನಿಮ್ಗೆ ಸ್ಕೂಲ್ಗಳಲ್ಲಿ ಕಾಲೇಜ್ಗಳಲ್ಲಿ ಏನು ಕೊಟ್ಟಿರ್ತಾರೋ ಸ್ಯಾಟ್ಸ್ ID, so ಅದನ್ನು ನೀವು ಎಂಟರ್ ಮಾಡ್ಕೊಳ್ಬೇಕಾಗುತ್ತೆ. ಅದಾದ ನಂತರ ನೋಡ್ಬೋದು, ಸೆಲೆಕ್ಟ್ the matric type ಅಂತ ಕೇಳ್ತಾರೆ. ಅಂದರೆ ಪೋಸ್ಟ್ ಮ್ಯಾಟ್ರಿಕಾ ಪ್ರೀ ಮ್ಯಾಟ್ರಿಕಾ ಅನ್ನೋದನ್ನು ನೀವು ಇಲ್ಲಿ ಕೆಳಗಡೆ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ನೋಡ್ಬೋದು, ಫೆಚ್ ಸ್ಟೂಡೆಂಟ್ ಡೀಟೇಲ್ಸ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಟೋಮೆಟಿಕ್ಕಾಗಿ ನಿಮ್ಮ ಸ್ಟೂಡೆಂಟ್ SSP ನೇಮಲ್ಲಿ ಏನಿರುತ್ತೋ ಅದು ಹೆಸರು ಬರುತ್ತೆ. Next proceed for eKYC ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನೋಡ್ಬೋದು, eKYCಗೆ ಒಂದು ಸಪ್ರೇಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ಸಂಖ್ಯೆ ಏನಿರುತ್ತೋ ನಿಮ್ಮ ಆಧಾರ್ ಸಂಖ್ಯೆಯನ್ನು ಎಂಟರ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಒಂದು ಚಿಕ್ಕ ಟಿಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನೋಡ್ಬೋದು, ಕೆಳಗೆ ಎರಡು ಆಪ್ಷನ್ಸ್ ಇದೆ, OTP and finger print ಅಂತ. ಸೊ ಇಲ್ಲಿ ನಾವೀಗ ಬಯೋಮ್ಯಾಟ್ರಿಕ್ ಅಂದರೆ ಬಯೋಮ್ಯಾಟ್ರಿಕ್ ಆಧಾರಿತ ಫಿಂಗರ್ ಪ್ರಿಂಟ್ ಆಧಾರಿತ ನೀವು ಒಂದು eKYCಯನ್ನು ಮಾಡೋದ್ರಿಂದ ಇಲ್ಲಿ ಫಿಂಗರ್ ಪ್ರಿಂಟ್ ಅನ್ನೋ ಒಂದು ಆಪ್ಷನ್ಸ್ ಇದೆ ನೋಡ್ಬೋದು, ಫಿಂಗರ್ ಪ್ರಿಂಟ್ ಕ್ಯಾಪ್ಚರ್ ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ಅದಕ್ಕೂ ಮುಂಚೆ ನಿಮ್ಮ ಬಯೋಮ್ಯಾಟ್ರಿಕ್ ಡಿವೈಸನ್ನು ನೀವು ಕನೆಕ್ಟ್ ಮಾಡ್ಕೊಂಡಿರ್ಬೇಕಾಗತ್ತೆ. ಸೊ ಬಯೋಮೆಟ್ರಿಕ್ ಡಿವೈಸನ್ನು ಕನೆಕ್ಟ್ ಮಾಡ್ಕೊಂಡ ನಂತರ ನಿಮ್ಮ ಏನು ಸ್ಟೂಡೆಂಟ್ ತಂಬಿರುತ್ತೆ, ಸೊ ಅದನ್ನು ನೀವು ಇಲ್ಲಿ ಅವರ ತಂಬನ್ನು ನೀವು ಬಯೋಮ್ಯಾಟ್ರಿಕ್ ಏನು ಡಿವೈಸ್ ಇರುತ್ತೋ ಅದಕ್ಕೆ ಇಟ್ಟು ಇಲ್ಲಿ ನೋಡ್ಬೋದು, ಕ್ಯಾಪ್ಚರ್ ಫಿಂಗರ್ ಪ್ರಿಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೋಡ್ಬೋದು, ಕೆಳಗಡೆ ಕ್ಯಾಪ್ಚರ್ಡ್ ಸಕ್ಸಸ್ ಅಂತ ಕೂಡ ಇಲ್ಲಿ ಬಂದಿದೆ. ಈ ರೀತಿಯಾಗಿ ಅವರ ಬಯೋಮೆಟ್ರಿಕ್ ಏನು ಆದ ನಂತರ ಆಟೋಮೆಟಿಕ್ ಆಗಿ ರೀಡೈರೆಕ್ಟ್ ಆಗಿ ಏನು ನಿಮ್ಮ ಸೇವಾ ಸಿಂಧು ಪೋರ್ಟಲಲ್ಲಿ ಅಪ್ಲಿಕೇಶನ್ ಫಾರ್ಮ್ ಇತ್ತು, ಸೊ ಅಲ್ಲಿಗೆ ರೀಡೈರೆಕ್ಟ್ ಆಗುತ್ತೆ. ಅದಾದ ನಂತರ ನೋಡ್ಬೋದು ಗೆಟ್ ಡೀಟೇಲ್ಸ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ಸ್ಟೂಡೆಂಟ್ ಫೋಟೋ ಏನಿದೆ ಅವರ ಹೆಸರು ಫೋಟೋ ಕೂಡ ಅಲ್ಲಿ ಫೆಚ್ ಆಗುತ್ತೆ. ಅದಾದ ನಂತರ ನೋಡ್ಬೋದು ಕೆಳಗಡೆ ಇಲ್ಲಿ ಕ್ಯಾಪ್ಚಾ ಇದೆ. ಸೊ ಆ ಕ್ಯಾಪ್ಚಾ ಕೋಡ್ ಏನಿದೆ ಅದನ್ನು ನೀವು ಟೈಪ್ ಮಾಡಿಕೊಂಡು ಅದಾದ ನಂತರ ಕೆಳಗಡೆ ಸಬ್ಮಿಟ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಆ ಸ್ಟೂಡೆಂಟ್ದ ಎಲ್ಲ ಡೀಟೇಲ್ಸ್ ಕೂಡ ಅಲ್ಲಿ ನಿಮಗೆ ಶೋ ಆಗುತ್ತೆ. ಅದಾದ ನಂತರ ನೆಕ್ಸ್ಟ್ ನೋಡ್ಬೋದು ಕೆಳಗಡೆ ಸಬ್ಮಿಟ್ ಅನ್ನೋ ಒಂದು ಆಪ್ಷನ್ಸ್ ಮತ್ತೊಮ್ಮೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಅಕ್ನಾಲಜ್ಮೆಂಟ್ ಕೂಡ ರೆಡಿಯಾಗಿ ಬರುತ್ತೆ. ಡೈರೆಕ್ಟಾಗಿ ನಿಮ್ಮ ಬಯೋಮೆಟ್ರಿಕ್ ಕೂಡ ಈಸಿಯಾಗಿ ಇಲ್ಲಿ ಕಂಪ್ಲೀಟ್ ಆಗುತ್ತೆ. ವಿತಿನ್ 2 ಮಿನಿಟ್ಸ್ ಒಳಗಡೆ ಬಯೋಮೆಟ್ರಿಕ್ ಕೂಡ ಕಂಪ್ಲೀಟ್ ಆಗುತ್ತೆ. ಬೇಕಾದ್ರೆ ಅದನ್ನು ನೀವು ಇದನ್ನು ಸೇವ್ ಮಾಡಿ ಇಟ್ಕೊಬೋದು, ಅಕ್ನಾಲಜ್ಮೆಂಟ್ ಅಥವಾ ಪ್ರಿಂಟ್ಔಟ್ ಕೂಡ ಪಡ್ಕೊಳ್ಬೋದು. ಈ ರೀತಿಯಾಗಿ ಏನು scholarship ಪಡೆದುಕೊಳ್ಬೇಕಂತ ವಿದ್ಯಾರ್ಥಿಗಳಿದ್ದಾರೋ ಅವರು ಬಯೋಮೆಟ್ರಿಕ್ ಆಧಾರಿತ eKYCಯನ್ನು ಮಾಡಿಸ್ಬೇಕಾಗತ್ತೆ. ಈ ರೀತಿ ಮಾಡಿಸಿದ ನಂತರ ನಿಮಗೆ ಯಾವುದೇ ತರಹದ scholarship ಮಿಸ್ ಆಗದ ರೀತಿಯಾಗಿ ನಿಮಗೆ scholarship ಕೂಡ ನಿಮಗೆ ಬರುತ್ತೆ. ಸೊ ನೋಡಿದ್ರಲ್ಲ, ನಾನು ಕೊಟ್ಟಿರ್ತಕ್ಕಂಥ ಈ ಇನ್ಫಾರ್ಮೇಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿ ಇಂಟ್ರೆಸ್ಟಿಂಗ್ ಮತ್ತು ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching. Take care.